ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲನೆಯದಾಗಿ ಎಲ್ಲರಿಗೂ ನಮಸ್ಕಾರ. ILP ಪ್ರಸ್ತುತಪಡಿಸುತ್ತಿರುವ ವಿಡಿಯೋ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ LibreOffice Calc ಟೂಲ್ನ ಯಾವ ಥರ ಓಪನ್ ಮಾಡೋದು, ಹಾಗೆ ನ್ಯೂ ಸ್ಪ್ರೆಡ್ಶೀಟ್ನ ಯಾವ ಥರ ಕ್ರಿಯೇಟ್ ಮಾಡಿ ಸೇವ್ ಮಾಡೋದು, ಬೇರೆ ಬೇರೆ ಆಪ್ಷನ್ಸ್ಗಳನ್ನ ನೋಡ್ತಾ ಇದ್ವಿ ಅಲ್ವಾ? ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಟೆಕ್ಸ್ಟ್ ಫಾರ್ಮೇಟಿಂಗ್ ಮತ್ತು ಟೆಕ್ಸ್ಟ್ ಅಲೈನ್ಮೆಂಟ್ನ ಯಾವ ಥರ ಮಾಡೋದು, ಯಾವ್ಯಾವ ಆಪ್ಷನ್ಸ್ಗಳನ್ನ ಯೂಸ್ ಮಾಡ್ಕೊಂಡು ಮಾಡ್ತೀವಿ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ.
ಅದಕ್ಕೂ ಮುಂಚೆ ನೀವು ನಿಮ್ಮ ಸ್ಕೂಲಲ್ಲಿ ರಿಜಿಸ್ಟರ್ ಬುಕ್ ನ ನೋಡಿದಿರಲ್ವಾ, ರಿಜಿಸ್ಟರ್ ಬುಕ್, ಅಟೆಂಡೆನ್ಸ್ ಬುಕ್ ನ ನೋಡಿದಿರಲ್ವಾ? ನಿಮ್ ಟೀಚರು ನಿಮ್ಗೆ ಅಟೆಂಡೆನ್ಸ್ ಹಾಕ್ಲಿಕ್ಕೋಸ್ಕರ ಅಂತಾನೆ ಒಂದು ರಿಜಿಸ್ಟರ್ ಬುಕ್ ನ ಮಾಡಿರ್ತಾರೆ. ಮತ್ತೆ ನಿಮ್ದು ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡ್ಲಿಕ್ಕೋಸ್ಕರನೇ ಒಂದು ರಿಜಿಸ್ಟರ್ ಬುಕ್ ನ ಮಾಡಿರ್ತಾರೆ. ಒಂದಿನ ನಿಮ್ ಟೀಚರ್ ನಿಮ್ಗೆ ಏನ್ ಹೇಳ್ತಾರಪ್ಪ ಅಂತಂದ್ರೆ, 9ನೇ ತರಗತಿ ಮಕ್ಕಳದು ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡೋದಿದೆ, ಸೊ ಅದನ್ನ ನೀವು ಮಾಡ್ಕೊಡಿ ಅಂತ ನಿಮ್ಗೆ ಒಂದು ರಿಜಿಸ್ಟರ್ ಬುಕ್ ಕೊಡ್ತಾರೆ. ಸೊ ಆಗ ನೀವು ಏನ್ ಮಾಡ್ತೀರಾ, ಆ ಒಂದು ರಿಜಿಸ್ಟರ್ ಬುಕ್ ಅಲ್ಲಿ ನಿಮ್ಗೆ ಎಷ್ಟು ರೋಸ್ ಅಂಡ್ ಕಾಲಮ್ಸ್ ಬೇಕೋ ಅದನ್ನ ಹಾಕೊಂಡು ಅಲ್ಲಿ serial number, student name, class ಮತ್ತೆ ಸಬ್ಜೆಕ್ಟ್ಸ್ ಗಳನ್ನೆಲ್ಲ ಹಾಕ್ತೀರಾ. ಹಾಕಿ ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡಿ ನಿಮ್ ಟೀಚರ್ ಹತ್ರ ತಗೊಂಡು ಹೋಗ್ತೀರಾ. ಆಗ ಅವ್ರು ಏನ್ ಹೇಳ್ತಾರೆ, ಇದ್ ಮೇಲ್ಗಡೆ ಒಂದು ಸ್ಕೂಲ್ ನೇಮು ಹೆಡ್ಲೈನ್ ಹಾಕು ಅಂತ ಹೇಳ್ತಾರೆ. ಸೊ ನೀವು ಮತ್ತೆ ಏನ್ ಮಾಡ್ತೀರಾ, ಮೇಲ್ಗಡೆ ಏನಾದ್ರೂ ನೀವು ಸ್ಪೇಸ್ ಬಿಟ್ಟಿದ್ರೆ ಅಲ್ಲೇ ಸ್ಕೂಲ್ ನೇಮ್ ಹಾಕ್ತೀರಾ. ಇಫ್ ಏನಾದ್ರೂ ನೀವು ಸ್ಪೇಸ್ ಬಿಟ್ಟಿಲ್ಲ ಅಂತ ಅಂದ್ರೆ ಇನ್ನೊಂದು ಬೇರೊಂದು ಪೇಜ್ ಅಲ್ಲಿ ಏನ್ ಮಾಡ್ತೀರಾ, ಮತ್ತೆ ರೋಸ್ ಅಂಡ್ ಕಾಲಮ್ಸ್ ನ ತಗೊಂಡು ಮಾರ್ಕ್ಸ್ ಗಳನ್ನ ಎಂಟ್ರಿ ಮಾಡಿ ಸ್ಕೂಲ್ ನೇಮ್ ನ ಮೇಲ್ಗಡೆ ಹೆಡ್ಲೈನ್ ಆಗಿ ಹಾಕ್ತೀರಾ. ಮತ್ತೆ ನಿಮ್ ಟೀಚರ್ ಏನ್ ಹೇಳ್ತಾರೆ, ಇದರಲ್ಲಿ ಕೆಲವೊಂದು ತಪ್ಪುಗಳಾಗಿದಾವೆ, ಸೊ ಅವುಗಳನ್ನ ಸರಿಪಡಿಸ್ಕೊಂಡು ಸ್ಕೂಲ್ ನೇಮ್ಗೆ ಅಂಡರ್ಲೈನ್ ಹಾಕಿ ತಗೊಂಡ್ ಬಾ ಅಂತ ಹೇಳ್ತಾರೆ. ಸೊ ನೀವೇನ್ ಮಾಡ್ತೀರಾ, ಮತ್ತೆ ತಗೊಂಡ್ ಹೋಗ್ತೀರಾ. ಆಗ ಮ್ಯಾಮ್ ಏನ್ ಹೇಳ್ಬೋದು, ಇವಾಗ ನೋಡಿ ನಿಮ್ಗಿಲ್ಲಿ ಸ್ಕ್ರಾಚ್ ಅಂದ್ರೆ ರಾಂಗ್ ಆಗಿರೋವನ್ನ ಸ್ಕ್ರಾಚ್ ಮಾಡಿದಿರಲ್ವಾ, ಕಾಟ್ ಹೊಡೆದಿದ್ದೀರಾ. ಸೊ ಅವಾಗ ಏನ್ ಹೇಳ್ತಾರೆ, ಈ ತರ ಎಲ್ಲ ಕಾಣೋದ್ ಬೇಡ, ಹಾಗೆ ಎಲ್ಲ ಇದೇನು ನಿಮ್ಗೆ ಕಾಣ್ತಾ ಇದೆ, ನೇಮ್ ಆಗಿರ್ಬೋದು, ನಂಬರ್ಸ್ ಆಗಿರ್ಬೋದು, ಇವೆಲ್ಲ ಮಿಡಲ್ ಬರ್ಲಿ, ಹಾಗೆ ಸ್ಕೂಲ್ ನೇಮ್ನು ಮಿಡಲ್ ಬರ್ಲಿ, ಹಾಗೆ ಕಲರ್ ಸ್ವಲ್ಪ ಚೇಂಜ್ ಮಾಡು ಹೆಡ್ಲೈನ್ ಅಂತ ಹೇಳ್ತಾರೆ. ಸೊ ನಿಮ್ಗೆ ಏನಾಗುತ್ತೆ, ಅವಾಗ ಇದ್ರಲ್ಲೇ ಚೇಂಜ್ ಮಾಡಕ್ಕಾಗಲ್ಲ, ನೀವು ಮತ್ತೆ ಇನ್ನೊಂದ್ ಪೇಜ್ ತಗೋಬೇಕಾಗುತ್ತೆ ಅಲ್ವಾ. ಅವಾಗ ಏನ್ ಮಾಡ್ತಾರೆ, ಇದಕ್ಕೆ ಈ ತರ ಕಾಟ್ ಹಾಕ್ತೀರಾ ಅಥವಾ ಪೇಪರ್ಸ್ ನ ಏನ್ ಮಾಡ್ತೀರಾ, ಹರ್ದ್ ಹಾಕ್ಬಿಡ್ತೀರಾ ಒಂದೊಂದ್ ಟೈಮು. ಮತ್ತೆ ಬೇರೆ ಒಂದ್ ಪೇಜ್ ಅಲ್ಲಿ ಏನ್ ಮಾಡ್ತೀರಾ, ನಿಮ್ದು ಮ್ಯಾಮ್ ಯಾವ ತರ ಹೇಳಿದ್ರು ಆ ತರ ಮಾಡ್ತಾ ಹೋಗ್ತೀರಾ. ಇದ್ರಲ್ಲಿ ಏನ್ ಗೊತ್ತಾಗುತ್ತಪ್ಪ ಅಂತಂದ್ರೆ, ನಿಮ್ ಟೀಚರ್ ನಿಮ್ಗೆ ಎಷ್ಟೊಂದ್ಸಲ ಚೇಂಜಸ್ ಹೇಳ್ತಾರೆ, ಅದನ್ನೆಲ್ಲ ನೀವು ನ್ಯೂ ಪೇಜ್ ಅಲ್ಲೇನೆ ಬರಿಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ಒಂದು ಟೈಮ್ ವೇಸ್ಟ್ ಆಗುತ್ತೆ, ಪೇಜಸ್ ವೇಸ್ಟ್ ಆಗ್ತಾ ಇದೆ ಅಲ್ವಾ. ಹಾಗೆ ಮತ್ತೆ ಇಫ್ ಏನಾದ್ರೂ ನಿಮ್ ಟೀಚರ್ ಇದ್ರಲ್ಲೂ ಚೇಂಜಸ್ ಹೇಳ್ದೆ ಅಂದ್ರೆ ನೀವು ಮತ್ತೆ ನ್ಯೂ ಪೇಜ್ ತಗೊಂಡು ಮತ್ತೆ ರೀ ರೈಟ್ ಮಾಡ್ಬೇಕಾಗುತ್ತೆ ಅಲ್ವಾ. ಸೊ ಈ ತರ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ ನಾವು ಕ್ಯಾಲ್ಕ್ ಅಪ್ಲಿಕೇಶನ್ ನ ಬಳಸ್ಕೊಂಡು ಯಾವ ತರ ಈಸಿಯಾಗಿ ನಮ್ಮ ಡೇಟಾನ ನಾವು ಮೇಂಟೈನ್ ಮಾಡಬಹುದು ಅಂತ ನೋಡ್ತಾ ಹೋಗೋಣ.
ಮೊದಲಿಗೆ ಮಾರ್ಕ್ಸ್ ನ ಎಂಟ್ರಿ ಮಾಡೋದಕ್ಕೆ ರೋಸ್ ಅಂಡ್ ಕಾಲಮ್ಸ್ ನ ಸೆಲೆಕ್ಟ್ ಮಾಡೋಣ. ಇವಾಗ ನಾವು 3 ಜನ ಮಕ್ಕಳದು ಮಾರ್ಕ್ಸ್ ನ ಎಂಟ್ರಿ ಮಾಡ್ತಿದೀವಿ, ಹಾಗಾಗಿ 4 ರೋಸ್ 9 ಕಾಲಮ್ಸ್ ನ ಸೆಲೆಕ್ಟ್ ಮಾಡೋಣ. ಹೇಗೆ ಸೆಲೆಕ್ಟ್ ಮಾಡೋದಪ್ಪ ಅಂತಂದ್ರೆ, ಇವಾಗ ನೋಡಿ, ಒಂದ್ ಸೆಲ್ ಮೇಲೆ ಈ ತರ ಕ್ಲಿಕ್ ಮಾಡಿ ನಿಮ್ಮ ಮೌಸ್ ಬಟನ್ ಇಂದ ಲೆಫ್ಟ್ ಕ್ಲಿಕ್ ಮಾಡಿ ಈ ತರ ಡ್ರ್ಯಾಗ್ ಮಾಡಬೇಕು. ಡ್ರ್ಯಾಗ್ ಅಂತಂದ್ರೆ ಈ ತರ ಎಳಿಬೇಕು ನೀವು. ಈ ತರ ಎಳೆದಾಗ ಇಲ್ಲಿ ನಿಮ್ಗೆ ಪಿಂಕ್ ಕಲರ್ ಕಾಣುತ್ತೆ. ಈ ತರ ಪಿಂಕ್ ಕಲರ್ ಕಂಡಾಗ ಸೆಲ್ಗಳು ಸೆಲೆಕ್ಟ್ ಆಗಿದಾವೆ ಅಂತ ಅರ್ಥ.
ಇವಾಗ ಬಾರ್ಡರ್ ಹಾಕೊಂಡ್ಬಿಡೋಣ. ಓಕೆ, ಇಲ್ಲೇನ್ ಕಾಣ್ತಾ ಇದೆ ಅಲ್ವಾ ಬಾಕ್ಸ್ ತರ, ಇದಕ್ಕೆ ಬಾರ್ಡರ್ ಆಪ್ಷನ್ ಅಂತ ಕರಿತೀವಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಯಾವ ಸೈಡ್ ಬೇಕೋ ಆ ಸೈಡ್ ಬಾರ್ಡರ್ ಹಾಕೋಬಹುದು. ಇಲ್ಲಿ ನಾನು 4 ಸೈಡ್ ಬಾರ್ಡರ್ ಹಾಕೋತೀನಿ. ಸೊ ಇಲ್ಲಿ ಕಾಣ್ತಾ ಇದೆ ಅಲ್ವಾ. ಸೊ ಇವಾಗ ಏನ್ ಮಾಡೋಣ, ಬರಿತಾ ಹೋಗೋಣ. ಮೊದ್ಲಿಗೆ ಏನ್ ಬರೀತೀರಾ, ಸೀರಿಯಲ್ ನಂಬರ್ ಬರೀತೀರಾ ಅಲ್ವಾ. ನಂತರ ಸ್ಟೂಡೆಂಟ್ ನೇಮು ನಿಮ್ಗೆ ಆಲ್ರೆಡಿ ಗೊತ್ತಿದೆ. ನೀವು ಎಲ್ಲಾನು ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಬರಿಬೇಕಪ್ಪ ಅಂತಂದ್ರೆ ಏನ್ ಮಾಡ್ಬೇಕು, ನಿಮ್ಮ ಕೀಬೋರ್ಡ್ ಅಲ್ಲಿರುವಂತ ಕ್ಯಾಪ್ಸ್ ಲಾಕ್ ನ ಆನ್ ಮಾಡ್ಕೊಂಡು ನೀವು ಕ್ಯಾಪಿಟಲ್ ಲೆಟರ್ಸ್ ನಲ್ಲಿ ಬರಿಬಹುದು. ಓಕೆ, ನೆಕ್ಸ್ಟ್ ಕ್ಲಾಸು, ಅದೇ ತರ ಸಬ್ಜೆಕ್ಟ್ಸ್ ನ ಆಡ್ ಮಾಡ್ತಾ ಹೋಗೋಣ. Kannada, English, Hindi, science, social, ಹಾಗೆ ಮ್ಯಾಥ್ಸ್. ಓಕೆ, ಇಲ್ಲಿ ನೋಡಿ ನಿಮ್ಗೆ ಇವಾಗ ಸ್ಟೂಡೆಂಟ್ ನೇಮ್ ಕಾಣ್ಬೇಕಲ್ವಾ. ಸೊ ಏನ್ ಮಾಡ್ತೀರಾ, ಈ ಕಾಲಮ್ ನ ಅಡ್ಜಸ್ಟ್ ಮಾಡ್ಕೋತೀರಾ ಕಾಣೋ ತರ, ಅಂದ್ರೆ ಡ್ರ್ಯಾಗ್ ಮಾಡ್ತೀರಾ, ಎಳಿತೀರಾ. ಇದು ಗೊತ್ತಾಯ್ತಲ್ವಾ. ಇವಾಗ ಏನ್ ಮಾಡೋಣ, ಡಾಟಾನ ಎಂಟ್ರಿ ಮಾಡ್ತಾ ಹೋಗೋಣ. ಮೊದಲಿಗೆ ಸೀರಿಯಲ್ ನಂಬರ್ 1 ಅಂತ ಕೊಟ್ಟು ಸ್ಟೂಡೆಂಟ್ ನೇಮ್ ನ ಬರೀತೀರಾ. ನಾನಿವಾಗ ಹೇಮಾ ಅಂತ ಬರೀತೀನಿ. ನೆಕ್ಸ್ಟ್ ಎಷ್ಟನೇ ಕ್ಲಾಸು, 9ನೇ ತರಗತಿ. ಸೊ ಇವಾಗ ಮಾರ್ಕ್ಸ್ ನ ಎಂಟ್ರಿ ಮಾಡ್ತಾ ಹೋಗೋಣ. 84, 78, 76, 68, 48 and 56. ಇದೇ ತರ 3 ಜನ ಮಕ್ಕಳದ್ದು ಏನ್ ಮಾಡೋಣ, ಡಾಟಾ ಎಂಟ್ರಿ ಮಾಡೋಣ. ಸೊ ಇವಾಗ ಇಲ್ಲಿ 3 ಜನ ಮಕ್ಕಳದ್ದು ಡಾಟಾ ಎಂಟ್ರಿ ಆಗಿದೆ. ಮೇಲ್ಗಡೆ ಏನ್ ಮಾಡೋಣ, ನಾವು ಸ್ಕೂಲ್ ನೇಮ್ ಕೊಡೋಣ. ನೀವು ನಿಮ್ ಸ್ಕೂಲ್ ನೇಮ್ ನ ಬರಿಬೇಕಾಗುತ್ತೆ. ನಾನಿವಾಗ ಒಂದು ಸ್ಕೂಲ್ ನೇಮ್ ನ ಬರ್ದಿದ್ದೀನಿ. ಸೊ ಇದಕ್ಕೆ ಏನ್ ಇಲ್ಲಿ ನೋಡಿ, ನಾನು ಇಲ್ಲಿ ಒಂದ್ ಸೆಲ್ ಅಲ್ಲಿ ಬರ್ದಿದ್ದೆ ಅಲ್ವಾ, ಏನಂತ GHPKGS Agadi ಅಂತ. ಇದೇನಾಗಿದೆ, ನೆಕ್ಸ್ಟ್ ಸೆಲ್ ಅಲ್ಲೂ ಬಂದಿದೆ ಅಲ್ವಾ. ಇವಾಗ ನಾವೇನ್ ಮಾಡ್ಬೇಕು, ಈ ಥರ್ಡ್ ರೋ ಅಲ್ಲಿ ಪೂರ್ತಿ ಈ ಎಲ್ಲಾ ಸೆಲ್ಗಳನ್ನ 9 ಸೆಲ್ಗಳನ್ನ ಒಂದು ಸೆಲ್ ಆಗಿ ಕನ್ವರ್ಟ್ ಮಾಡ್ಬೇಕು. ಯಾವ ರೀತಿ ಅಂತ ನೋಡೋಣ. ಫಸ್ಟ್ ಏನ್ ಮಾಡ್ತೀರಾ, ಈ 9 ಸೆಲ್ಗಳನ್ನ ಸೆಲೆಕ್ಟ್ ಮಾಡ್ತೀರಾ. ಸೆಲೆಕ್ಟ್ ಮಾಡಿ ಇಲ್ಲಿ ನಿಮ್ಗೆ ಕಿಟಕಿ ತರ ಕಾಣ್ತಾ ಇದೆ ಅಲ್ವಾ, ಇದಕ್ಕೆ ಮರ್ಜ್ ಆಪ್ಷನ್ ಅಂತ ಕರಿತೀವಿ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಏನಾಗುತ್ತೆ, 9 ಸೆಲ್ಗಳು ಒಂದು ಸೆಲ್ ಆಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಮರ್ಜ್ ಅಂತ ಕರಿತೀವಿ. ಅಂದ್ರೆ 9 ಸೆಲ್ಗಳು ಕೂಡುತ್ತೆ. ನಿಮ್ಗೆ ಏನಾದ್ರೂ ಬೇಡ ಅಂತಂದ್ರೆ ಮತ್ತೆ ಅನ್ಮರ್ಜ್ ಮಾಡ್ಕೋಬಹುದು. ಇವಾಗ ನನಗೆ ಬೇಕು, ಸೊ ಏನ್ ಮಾಡ್ತಾ ಇದ್ದೀನಿ, ಇದನ್ನ ಮರ್ಜ್ ಮಾಡ್ತಾ ಇದ್ದೀನಿ. ಗೊತ್ತಾಯ್ತಲ್ವಾ ಇದು. ಇವಾಗ ಇದಕ್ಕೆ ಏನ್ ಮಾಡೋಣ, ಫಾಂಟ್ ಸೈಜ್ ನ ಹಾಕ್ತಾ ಹೋಗೋಣ. ಫಾಂಟ್ ಸೈಜ್ ನ ಇನ್ಕ್ರೀಸ್ ಮಾಡದೆ ಇದನ್ನ ಬೋಲ್ಡ್ ಮಾಡೋಣ. ಎಲ್ಲರೂ ಅಬ್ಸರ್ವ್ ಮಾಡ್ಬೇಕು. ಇದು ಬೋಲ್ಡ್ ಆಯ್ತು. ನೆಕ್ಸ್ಟ್ ಇಟಾಲಿಕ್, ಹಾಗೆ ಅಂಡರ್ಲೈನ್ ಬೇಕಂತಂದ್ರೆ ಅಂಡರ್ಲೈನ್ ಹಾಕಿ ಇದಕ್ಕೆ ಫಾಂಟ್ ಕಲರು ಮತ್ತೆ ಬ್ಯಾಕ್ ಗ್ರೌಂಡ್ ಕಲರ್ನ ಕೊಡಬೇಕು. ಇದು ಗೊತ್ತಾಯ್ತಲ್ವಾ ಎಲ್ರಿಗೂ? ಓಕೆ, ಇವಾಗ ಅದೇ ತರನೇ ಕೆಳಗಡೆನೂ ಮಾಡ್ಕೊಳ್ಳೋಣ. ಓಕೆ, ಸೀರಿಯಲ್ ನಂಬರ್ ಅಂತ ಏನಿದೆ ಈ ರೋನು ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೂ ಕೂಡ ಬೋಲ್ಡ್ ಮಾಡೋಣ. ಹಾಗೆ ಇದಕ್ಕೂ ಫಾಂಟ್ ಕಲರು ಮತ್ತೆ ಬ್ಯಾಕ್ ಗ್ರೌಂಡ್ ಕಲರ್ನ ಕೊಡೋಣ. ಕಾಣ್ತಾ ಇದೆ ಅಲ್ವಾ? ಇವಾಗ ನೋಡಿ, ಇವೆಲ್ಲ ನೇಮು ಇದೆಲ್ಲ ಏನಾಗಿದೆ, ಇವೆಲ್ಲ ಲೆಫ್ಟ್ ಸೈಡ್ ಬಂದಿದೆ ಅಲ್ವಾ? ಸೊ ನಮ್ಗೆ ಇದೆಲ್ಲ ಏನ್ ಬೇಕು, ರೈಟ್ ಸೈಡ್ ಬೇಕು. ಸೊ ಏನ್ ಮಾಡೋಣ, ಫಸ್ಟ್ ಇವುಗಳನ್ನ ಸೆಲ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಸೆಲ್ಗಳನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿ ಅಲ್ವಾ? ಸೊ ಇದಕ್ಕೆ ಏನ್ ಮಾಡೋಣ, ಅಲೈನ್ಮೆಂಟ್ ನ ಅಪ್ಲೈ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಇದು ಲೆಫ್ಟ್ ಅಲೈನ್ಮೆಂಟ್, ಎಲ್ಲ ಲೆಫ್ಟ್ ಸೈಡ್ ಬಂತು. ಇದು ರೈಟ್ ಅಲೈನ್ಮೆಂಟ್, ಎಲ್ಲ ರೈಟ್ ಸೈಡ್ ಬಂತು. ಇದು ಮಿಡಲ್ ಅಲೈನ್ಮೆಂಟ್, ಇದೇನಾಯ್ತು, ಎಲ್ಲಾನು ಮಿಡಲ್ ಆಗಿ ಬಂತು ಅಲ್ವಾ? ಇವಾಗ ನಮಗೆ ಈ ಫಸ್ಟ್ ಒನ್ ಏನಿದೆ ಆ ಸ್ಕೂಲ್ ನೇಮ್ಗೆ ನಾವು ಬಾರ್ಡರ್ ಹಾಕ್ಬಿಡೋಣ ಫಸ್ಟ್ಗೆ, ಚೆನ್ನಾಗಿ ಕಾಣುತ್ತೆ. ಓಕೆ, ಇವಾಗ ಬಾರ್ಡರ್ ಕೊಟ್ವಿ. ಇವಾಗ ನೋಡಿ, ಇದ್ರಲ್ಲಿ ಏನೋ ಚೇಂಜಸ್ ಆಗಿದೆ ಮಾರ್ಕ್ಸ್ ಅಲ್ಲಿ. ಇದು 79 ಅಲ್ಲ, 83 ಅಂತ ಆಗ್ಬೇಕು. ಸೊ ಏನ್ ಮಾಡ್ತೀವಿ, ಇಲ್ಲಿ ಬ್ಯಾಕ್ ಸ್ಪೇಸ್ ಕೊಟ್ಟು ಡಿಲೀಟ್ ಮಾಡ್ತೀವಿ ಅಲ್ವಾ? ಡಿಲೀಟ್ ಮಾಡಿ ಇಲ್ಲೇನ್ ಮಾಡೋಣ, ಎಷ್ಟು ಮಾರ್ಕ್ಸ್ ಇದೆ ಆ ಮಾರ್ಕ್ಸ್ ನ ಇಲ್ಲಿ ಎಂಟ್ರಿ ಮಾಡೋಣ. ಓಕೆ, ನೆಕ್ಸ್ಟ್ ಏನ್ ಮಾಡ್ತೀರಾ, ಇಲ್ಲಿ ನೇಮು ಅಥವಾ ಇಲ್ಲಿ ನೋಡಿ ರೂಪಾ ಬದಲು ಯಾವ್ದಾದ್ರು ಬೇರೆ ನೇಮ್ ಇರ್ಬೇಕಂತಂದ್ರೆ ಇಲ್ಲಿ ಕೂಡ ಏನ್ ಮಾಡ್ಬೋದು, ನೀವು ಚೇಂಜ್ ನ ಮಾಡ್ಬೋದು. ಚೇಂಜ್ ಮಾಡಕ್ಕೆ ನೀವು ಇನ್ನೊಂದು ಶೀಟ್ ತಗೋಬೇಕಾಗಿಲ್ಲ. ಸೊ ಏನ್ ಮಾಡ್ಬೋದು, ಇಲ್ಲೇ ಏನ್ ಮಾಡ್ಬೇಕು, ಬ್ಯಾಕ್ ಸ್ಪೇಸ್ ನ ಕೊಟ್ಟು ಆ ನೇಮ್ ನ ನೀವೇನ್ ಮಾಡ್ಬೇಕು, ಇಲ್ಲಿ ಬರಿಬೇಕು ಅಲ್ವಾ? ಚೇಂಜಸ್ ಆಯ್ತಲ್ವಾ? ಓಕೆ, ಇವಾಗ ಗೊತ್ತಾಯ್ತಾ ನಿಮಗೆ ಸ್ಪ್ರೆಡ್ ಶೀಟ್ ಅಲ್ಲಿ ಬರೆಯೋದಕ್ಕೂ ಹಾಗೆ ನಿಮ್ ನೋಟ್ಸ್ ಅಲ್ಲಿ ಬರೆಯೋದಕ್ಕೂ ಎಷ್ಟೊಂದು ಡಿಫರೆನ್ಸ್ ಇದೆ ಅಂತ.
ಇವಾಗ ಇಲ್ಲೊಂದು ಆಕ್ಟಿವಿಟಿ ಇದೆ. ಇಲ್ಲಿ ನೀವು ವಿಡಿಯೋ ಪಾಸ್ ಮಾಡಿ, ಪಾಸ್ ಮಾಡಿದ ನಂತರ ಈ ವಿಡಿಯೋದಲ್ಲಿ ಏನೇನು ಆಪ್ಷನ್ಸ್ ಗಳನ್ನ ಕಲ್ತಿದ್ದೀರಾ ಆ ಆಪ್ಷನ್ಸ್ ಗಳನ್ನ ಬಳಸ್ಕೊಂಡು ಈ ಮಾರ್ಕ್ ಶೀಟ್ ನ ತಯಾರು ಮಾಡಿ, ಹಾಗೆ ಪ್ರಾಕ್ಟೀಸ್ ಮಾಡಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.